ಬೇರೆ ಯಾವುದು ಪ್ರೆಷರ್ ಮಾಡಲ್ಲ. ಇವರು ನಮಗೆ ಇಡೀ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿದ ತಕ್ಷಣ ಹೇಳಪ್ಪ ಹಿಂಗೆ ಯಾವುದೋ ಒಂದು ಟ್ಯಾಕ್ಸ್ ವಿಚಾರವಾಗಿ ಕಲೆಕ್ಷನ್ ವಿಚಾರವಾಗಿ ಸಾಹೇಬ್ರಿಗೆ ಫೋನ್ ಮಾಡಿದೆ, ಇಮಿಡಿಯೇಟ್ ರಿಸೀವ್ ಮಾಡಿ ಹಿಂಗಿಲ್ಲ ಹಿಂಗೆ ಮಾಡೋಣಪ್ಪ ಅಂತ ಹೇಳಿದ್ರು. ತಹಸೀಲ್ದಾರ್ ಆಫೀಸ್ಗೆ ಹೋಗಲಿ, ಅಲ್ಲಿ ಫೋನ್ ಮಾಡಿದ ತಕ್ಷಣ ಇಲ್ಲ ಖುದ್ದಾಗಿ ಹೋಗಲಿ ರೆಸ್ಪೆಕ್ಟ್ ಕೊಡ್ತಾರೆ, ಇಮಿಡಿಯೇಟ್ ಕೆಲಸ ಮಾಡಿಕೊಡ್ತಾರೆ. ಬೇರೆ ಡಿ ಎಚ್ ಒ ಆಫೀಸ್ಗೆ ಹೋಗಲಿ, ಅವ್ರು ಇಮಿಡಿಯೇಟ್ ಕೆಲಸ ಮಾಡಿ ನಿಮ್ಮ ಕೆಲಸ ಆಗಿದೆ ಬಂದು ತಗೊಂಡೋಗಿ ಅಂತ ಹೇಳ್ತಾರೆ. ಎಲ್ಲ ಕಡೆ ನಮಗೆ ರೆಸ್ಪೆಕ್ಟ್ ಸಿಗುತ್ತೆ, ಎಲ್ಲನೂ ಆಗ್ತಾ ಇದೆ, ನಮಗೇನು ಸಮಸ್ಯೆ ಇಲ್ಲ. ನಮ್ಮ ನಗರಸಭೆಯಲ್ಲಿ ನಾವು ಚುನಾಯಿತರಾಗಿ ನಾವು ಗೆದ್ದು ಹೋಗಿ ಬೇರೆ ಆಫೀಸ್ಗಳಲ್ಲಿ ಕೊಡೋಂಥ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರೆಸ್ಪೆಕ್ಟ್ ನಮ್ಗೆ ಇಲ್ಲ, ಮೊದಲನೇದಾಗಿ.
ಚೇಂಜ್ ಮಾಡೋದು.
ಇನ್ನೊಂದೇನೆಂದರೆ ನಮ್ಮ ಸ್ಟಾಫಿಂದ ನಮಗೇನು ತೊಂದರೆ ಇಲ್ಲ, ಕೆಲಸ ಅವರು ಅಟೆಂಡ್ ಮಾಡ್ತಾ ಇದ್ದಾರೆ. ನಮ್ಮ ಒಬ್ಬ ಇಂಜಿನಿಯರ್ ಇದ್ದಾರೆ, ಅವರು ಫೀಲ್ಡಿಗೆ ಬರ್ತಾರೆ, ಹೇಳಿದ ತಕ್ಷಣ ಮೊನ್ನೆ ಒಂದು ಸಮಸ್ಯೆ ಹೇಳಿದ ತಕ್ಷಣ ಎಸ್ಟಿಮೇಟ್ ಮಾಡಿದ್ರು, ರೆಡಿ ಮಾಡಿದ್ರು, ಎಲ್ಲ ಕೋಆಪ್ರೇಟ್ ಮಾಡ್ತಾರೆ. ಅವ್ರ ಪಾರ್ಟ್ ಲಿಮಿಟೇಷನ್ ಎಷ್ಟಿರುತ್ತೆ ಅವ್ರ ಪಾರ್ಟ್ ಆಫ್ ವರ್ಕ್ ನಾವು ತೆಗಿಬೋದು. ಇಲ್ಲಿ ನಮ್ಮ ಸಮಸ್ಯೆ ಆಗಿರೋದು ಕಮಿಷನರಿಂದ. ಕಮಿಷನರ್ ಎಂತ ಸಿಕ್ಕವನಂದ್ರೆ ಮುಂದೆ ಹೋದ್ರೆ ಗುಮ್ಮಲ್ಲ, ಎಂಥವ್ರು ಸಿಕ್ಕಿದಾರಂದ್ರೆ ಮುಂದೆ ಹೋದ್ರೆ ಗುಮ್ಮಲ್ಲ, ಹಿಂದೆ ಹೋದ್ರೆ ಇದು ಮಾಡಲ್ಲ, ಈ ತರ ಪರಿಸ್ಥಿತಿ.
ಏ ಸಿಮಿಲರ್ ಮಾತಾಡ್ಬೇಡ.
ಇವ್ರು ಏನು ಕರಪ್ಟೆಡ್ ಅಂತ ನಾವೇನು ಆರೋಪ ಮಾಡ್ತಾ ಇಲ್ಲ, ನಮ್ಗೆ ಯಾವುದು ಆ ಥರ ಕಾಣಿಸಿಲ್ಲ. ಜಾಸ್ತಿ ಒಳ್ಳೆಯವರು ಜಾಸ್ತಿ ಒಳ್ಳೆಯವರು ನಮ್ಗೆ ಕೆಲ್ಸಕ್ಕೆ ಬರ್ತಾ ಇಲ್ಲ, ಇಲ್ಲಿ ನಮ್ಮ ಸಮಸ್ಯೆ.
ನಿನ್
ಜಾಸ್ತಿ ಒಳ್ಳೆಯವರೇ.
ತುಂಬಾ ಒಳ್ಳೆ ತುಂಬಾ ಒಳ್ಳೆಯವರು
ಕೋಲಾರಕ್ಕೆ ಯಾರು ಬರೋಕೆ ರೆಡಿ ಇಲ್ಲ. ಎಷ್ಟು ಜನಕ್ಕೆ ಹಾಕ್ಸಿದೀನಿ ಗೊತ್ತಾ? ಇಲ್ಲಿವರೆಗೂ ನಿಮ್ಮ ಆಫೀಸಿಗೆ ಬಂದು ರಿಪೋರ್ಟ್ ಮಾಡ್ತಾ ಇದ್ದೀನಿ.
ಸರ್. ಈಗ ನಗರಸ
ರಿಪೋರ್ಟೇ ಮಾಡ್ಕೊಂಡಿಲ್ಲ.
ಇಪ್ಪತ್ತು ಜನಕ್ಕೆ ಹಾಕ್ಸಿದ್ದೀನಿ, ನಾಲ್ಕು ಜನ ಬಂದ್ರು.
ಸರ್ ಸರ್ ಆ ಮಾತು ಹೇಳಿದ್ರು ಸರ್, ತಾವು ಬರೋದಕ್ಕೆ ರೆಡಿ ಇಲ್ಲ ಅಂದ್ರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಆಗುತ್ತಲ್ಲ ಸರ್.
ನಗರಸಭೆಯಲ್ಲಿ
ಅವ್ರು ಬರ್ಲಿಲ್ಲ ಅಂದ್ರೆ ಆಕ್ಷನ್ ತಗೊಬೇಕು ತಾವು.
ಎಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಕೇಳಿ, ಸಸ್ಪೆಂಡ್ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಬರಲ್ಲ ಅಂತ ಇಮ್ಯಾಜಿನ್ ಮಾಡಿ.
ಯು ಡಿ ಎಲ್ ಮಾತಾಡಬೇಕು, ಆಕ್ಷನ್ ತಗೊಬೇಕು. ಬರೋದಕ್ಕೆ ರೆಡಿ ಇಲ್ಲ, ನಾವೇನು ಹೋಗ್ಲಿ ವಿಲನ್ಗಳ ಸರ್ ನಾವು? ಸರ್ ಅದೆಲ್ಲ ಸುಳ್ಳು ಸರ್.
ಮಿನಿಸ್ಟರ್ ಅಪ್ರೂವ್ ಮಾಡಿರೋ ಲಿಸ್ಟ್ಗೆ ಬೆಲೆ ಇಲ್ಲ.
ಹೌದು, ಆ ಥರ ಯಾರು
ಇಲ್ಲಿ ಇಲ್ಲೇನಾಗಿದೆ,
ಇಲ್ಲ ಗೌಡ್ರೆ, ಅದು ನಿಜ.
ಪ್ರೀತಿ ವಿಶ್ವಾಸ ಹೇಳ್ತಾರೆ.
ಅದು ನಾವೇ ಹದಿನೇಳು ಜನನ ಮಾಡ್ಸಿದ್, ನಾವೇ ಕುತ್ಕೊಂಡು ಮಾಡಿಸಿದ್ದು.
ಇಲ್ಲಿ
ಹದಿನೇಳು ಜನ ಕುತ್ಕೊಂಡು ಮಿನಿಸ್ಟರ್ ಹತ್ರ ಕುತ್ಕೊಂಡು, ಅಜಯ್ ನಾಗಭೂಷಣ್ ಅವ್ರ ಹತ್ರ ಕುತ್ಕೊಂಡು ಎಲ್ಲ ಮಾಡಿಸಿದ್ವಿ. ಮಾಡಿಸಿ ಮೂರು ಜನ ನಾಲ್ಕು ಜನ ಬಂದು ಚಾರ್ಜ್ ತಗೊಂಡ್ರು ಅಷ್ಟೇ. ಮಿಕ್ಕಿದ್ದವ್ರು ಯಾರು ಪತ್ತೆ ಇಲ್ಲ, ಅಡ್ರೆಸ್ ನಮ್ಗೆ ಬೇಡವೇ ಬೇಡ ನಮ್ಗೆ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ ನಮಗೆ, ನಾವು ಬರಲ್ಲ ಅಂತ ಹೇಳ್ತಾರೆ, ವಿಚಾರ ಗೊತ್ತಿಲ್ಲ,
ಜಿಲ್ಲಾಧಿಕಾರಿಗಳಿಗೆ ಗೊತ್ತು ಕೌನ್ಸಿಲರ್ ಸಮಸ್ಯೆ ಏನು ಅಂತ. ನಮ್ಮ ಕಮಿಷನರ್ಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಒಬ್ಬ ಕೌನ್ಸಿಲರು ಬೆಳಗಿನ ಜಾವ ಹೇಳಿದ ತಕ್ಷಣ ಎದ್ದಿದ ತಕ್ಷಣ ಸಮ್ ವಾರ್ಡಿಂದ ಹಲವಾರು ಸಮಸ್ಯೆಗಳು ಬರುತ್ತೆ, ನೀರಿಂದು, ಯು ಜಿ ಡಿದು, ಇದೆಲ್ಲ ಬ್ಯಾಲೆನ್ಸ್ ಮಾಡಿ ನಮ್ಮಲ್ಲ ಸ್ಟಾಫ್ ಹತ್ರ ಕಮ್ಯುನಿಕೇಟ್ ಮಾಡಿ ಅಟೆಂಡ್ ಮಾಡೋಷ್ಟರಲ್ಲಿ ಇದಾಗುತ್ತೆ. ನಾವು ಇವ್ರ ಹತ್ರ ಹೋಗೋದು ಯಾವುದಂದ್ರೆ ಯಾವುದೋ ರೇರ್ ಕೇಸ್ ಹೋಗೋದು ಇವ್ರ ಹತ್ರ. ನನ್ನ ಅನುಭವ, ನನ್ನ ವೈಯಕ್ತಿಕ ಅನುಭವ, ಒಂದು ಇವ್ರು ಬಂದಾಗಿಂದ ನಾನು ಹೇಳಿದ ಒಂದು ಕೆಲಸನೂ ಮಾಡಿಲ್ಲ, ಒಂದು ಕೆಲಸನೂ ಇಲ್ಲ. ದಯಮಾಡಿ ನಿಮ್ಮ ಊರಲ್ಲಿ ನಮ್ಮ ರಿಕ್ವೆಸ್ಟ್ ಏನಂದರೆ, ಪಾಪ ಅವ್ರು ಒಳ್ಳೆಯವರು, ನಮಗೇನು ಇದಿಲ್ಲ ಅವ್ರ ಮೇಲೆ ವೈಯಕ್ತಿಕವಾಗಿ ಏನು ನಮ್ಗೆ ಇದಿಲ್ಲ.
ಕೆಲಸ ಆಗ್ತಾ ಇಲ್ಲ.
ನಮ್ಮೂರಿಗೆ ಕೋಲಾರ ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಇದಕ್ಕೆ ತ ಊರಿಗೆ ತಕ್ಕಂಗೆ ಇಲ್ಲಿ ಸಮಸ್ಯೆಗಳಿಗೆ ತಕ್ಕಂಗೆ ಕೆಲಸ ಮಾಡೋರು ಬೇಕು. ಇಲ್ಲ ಇವ್ರಿಗೆ ಇಷ್ಟ ಇಲ್ಲ ಅಂದರೆ ಬಿಟ್ಟು ಹೋಗ್ಬಿಡ್ಲಿ. ನಾವು ನಿಮ್ಮೂರಲ್ಲೂ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಇವ್ರು sir
ಆ ರೀತಿ you cannot talk like ಆ ರೀತಿ ಬಿಟ್ಟೋಗಿ ಅವೆಲ್ಲ ಸರ್ಕಾರ ಪೋಸ್ಟ್ ಮಾಡಿದ್ರೆ ಅವ್ರ ಅಧಿಕಾರ.
ಸರ್ ನೀವು ಒಂದು
ನೀವು ಅಲ್ಲಲ್ಲ, ಆ ರೀತಿ ಮಾತಾಡ್ಬೇಕು, ಕೆಲಸ ಮಾಡಿಸಿ. ಇಂಥದ್ದು ಮಾಡಿಲ್ಲ, ನೀವು ಕಾಮೆಂಟ್ ಮಾಡ್ತಾ ಇದ್ದೀರಾ ಒಪ್ಕೊಳ್ತೀನಿ. ಬಿಟ್ಟೋಗ್ಲಿ, ಅದು ಬಿಟ್ಟು ಹೋಗಕ್ಕಲ್ಲ ಅವ್ರು ಅಪಾಯಿಂಟ್ ಆಗಿರೋದು.
ಸರ್ ಈಗ ಅದನ್ನ
ಇಲ್ಲಿ ಸರ್ಕಾರ ಟ್ರಾನ್ಸ್ಫರ್ ಮಾಡಿದ್ರೆ ಅರ್ಧ ಗಂಟೆಯಲ್ಲಿ ಹೊರ್ಟೋಗ್ತಾರೆ.
ನಿಮ್ ಸಮಸ್ಯೆ ಇದೆ, ಅದನ್ನ ಹೇಳಿ.
ಸಮಸ್ಯೆ ಇಷ್ಟೇ ಸರ್, ಪಾಪ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಇಲ್ಲಿ ಮ್ಯಾನೇಜ್ ಮಾಡಕ್ಕೆ ಮ್ಯಾನೇಜ್ ಮಾಡಕ್.
ಬಗೆಹರಿತಾ ಇಲ್ಲ ಅನ್ನೋದು ಸಮಸ್ಯೆ ಸರ್. ಮೊದ್ಲೇನು ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ.
ಸರ್, ಒಂದು ನಿಮಿಷ ಸರ್.